ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುನಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬ್ರಹ್ಮಿತಾನ್ ಸತ್ಶಾಸ್ತ್ರಪ್ರವಚನಾಸಕ್ತಾನ್ ಎಲಮಿಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಪ್ರಿಯಾಃ ತಾನ್ ನಮಸ್ಸೇ ಗುರುಮಮ. ಹರಿ ಓಂ. ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ದಿವ್ಯ ಗ್ರಂಥ ರೂಪಕ ಗದ್ಯಮಾನವಾಗಿದೆ. 81ನೇ ಗದ್ಯ ಪುರಾಣ ಪುರುಷೋತ್ತಮ ಎಂಬುದು. ಪುರಾಣ ಪುರುಷೋತ್ತಮ ಅಂತ ಹೇಳಿದ್ರಿಂದ ಸಕಲ ವಿದ್ಯೆಯು ಭಗವಂತನಿಂದ ಉಕ್ತವಾದುದು ಎಂದು ತಿಳಿಸ್ತಾ ಇದೆ. ಇಲ್ಲಿ ಹೇಗೆ ಅದರ ಅರ್ಥವನ್ನು ಮಾಡಿಕೊಳ್ಳಬೇಕು ಅಂದರೆ, ಪುರಾಣ ಅಂದರೆ ಸಕಲ ಆಗಮಶಾಸ್ತ್ರ, ಇದು ಪುರುಷೋತ್ತಮನಿಂದ ಹೇಳಲ್ಪಟ್ಟಿದೆ. ಆದ್ದರಿಂದ ಭಗವಂತನಿಂದ ಹೇಳಲ್ಪಟ್ಟಿದೆ, ಭಗವಂತನಿಗಾಗಿ ಹೇಳಲ್ಪಟ್ಟಿದೆ, ಭಗವಂತನಿಂದಲೇ ಹೇಳಲ್ಪಟ್ಟಿದೆ, ಭಗವಂತನನ್ನೇ ತೋರಿಸಲ್ಪಟ್ಟಿದೆ ಎಂಬುದಾಗಿ ನಾವು ಚಿಂತಿಸಿದಾಗ ಪುರಾಣಗಳು ಪುರುಷೋತ್ತಮನನ್ನು ತಿಳಿಸುತ್ತಿದೆ ಎಂಬುದನ್ನು ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದು ತಿಳಿಸಿದ್ದಾರೆ. ಹೀಗೆ ಹೇಳಿದ್ದರಿಂದ ಸಕಲ ಪೌರುಷೇಯ ಗ್ರಂಥಗಳಾಗಲಿ ಅಪೌರುಷೇಯ ಗ್ರಂಥಗಳಾಗಲಿ ಪುರುಷೋತ್ತಮನನ್ನೇ ತಿಳಿಸುವುದು ಎಂಬುದನ್ನು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ರೂಪದಲ್ಲಿ ಶ್ರೀ ವೇದವ್ಯಾಸರು ನುಡಿದು ತೋರಿಸಿದ್ದಾರೆ. ಲೋಕೆ ವೇದೇ ಚ ಗ್ರಥಿತ ಪುರುಷೋತ್ತಮ. ಲೋಕೆ ವೇದೇ ಅಂತ ಹೇಳಿದರೆ ಪೌರುಷೀಯ ಆಗಮವಾಗಲಿ ಅಪೌರುಷೀಯ ಭಾಗವಾಗಲಿ ಪ್ರತಿಪಾದ್ಯನಾದವನು ಭಗವಂತನಾದ ಪುರುಷೋತ್ತಮನೇ ಎಂಬುದೇ ಮಹಾತಾತ್ಪರ್ಯ. ಸಕಲ ಶಾಸ್ತ್ರದ ಸಾರ ಭಗವದ್ಗೀತಾ, ಭಗವದ್ಗೀತೆಯ ಸಾರ 15ನೇ ಅಧ್ಯಾಯ, 15ನೇ ಅಧ್ಯಾಯದಲ್ಲಿ ಮುಖ್ಯ ಸಾರ, ಕೊನೆಯ 5 ಶ್ಲೋಕಗಳು, 5 ಶ್ಲೋಕದಲ್ಲಿ ಬಂದಿರತಕ್ಕಂಥ ಮುಖ್ಯ ಪ್ರಮೇಯ ಪ್ರತಿತ ಪುರುಷೋತ್ತಮ ಎಂಬುದು. ಅದನ್ನು ಶ್ರೀ ವೇದವ್ಯಾಸರ ಮುಖದಿಂದ ಹೇಳಿರ್ತಕ್ಕಂಥದ್ದನ್ನೇ ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದು ಹೇಳಿರುವುದು ಎಂದು ನಾವು ತಿಳಿಯಬೇಕು.
ಇದನ್ನು ನಾವು ವಿಸ್ತಾರವಾಗಿ ತಿಳಿಯಬೇಕಾದರೆ ಪ್ರತಿಯೊಂದು ಪುರಾಣದ ಪ್ರತಿಯೊಂದು ವಾಕ್ಯವನ್ನು ನಾವು ಅನ್ವೀಕ್ಷಣೆ ಅಂದರೆ ನಾವು ಅನ್ವೀಕ್ಷೆ ಮಾಡಬೇಕು. ಪ್ರಸ್ತುತ ಶ್ರೀಮದಾನಂದ ತೀರ್ಥರು ಬ್ರಹ್ಮಪುರಾಣ ನಾವು ಚಿಂತಿಸುತ್ತಿದ್ದೆವು. ಆ ಬ್ರಹ್ಮಪುರಾಣದ ಮುಂದಿನ ವಾಕ್ಯ ಪ್ರಣವ ಪೂರ್ವವಕ್ತ್ರೇಣ ಭೂರಾಜ್ಯಸ್ಯ ಮುಖತ್ರಯಂ ಪ್ರದಕ್ಷಿಣಮವರ್ತಂತಂ ವೇದಶ್ಚೈವ ಆಶ್ರಮಸ್ತಥಾ. ಎಲ್ಲ ಶಬ್ದಗಳಿಗೂ ಮೂಲವಾದದ್ದು ಪ್ರಣವ ಮಂತ್ರ, ಓಂಕಾರ ಎಂಬತಕ್ಕಂಥ ಧ್ವನಿ. ಈ ಧ್ವನಿ ಭಗವಂತನನ್ನೇ ತಿಳಿಸ್ತಾ ಇರೋದ್ರಿಂದ ಭಗವಂತನ ಆರಾಧನೆ ಮಾಡಿದ ಪ್ರಥಮ ಪುರುಷ ಅಂದರೆ ಬ್ರಹ್ಮದೇವರು. ಅವನ ಮುಖದಿಂದ ಹೊರಟ ಶಬ್ದ ಪ್ರಣವ ಶಬ್ದ, ಪ್ರಣವ ಮಂತ್ರ. ಪ್ರಣವ ಪೂರ್ವವಕ್ತ್ರೇಣ, ಪೂರ್ವ ಅಂದರೆ ಇಲ್ಲಿ ಪುರಾಣ ಅಂತ ಹೇಗೆ ಹೇಳಿದೆವು ಹಾಗೆ ಮೊಟ್ಟ ಮೊದಲಿಗೆ ಆದಿಯಲ್ಲಿ ಅಂತಲೂ ಹೇಳಬಹುದು ಮತ್ತು ಪೂರ್ವ ದಿಕ್ಕಿನಲ್ಲಿ ಅಂತ ಹೇಳಬಹುದು. ದಿಕ್ಕು ಎಂಬುದು ಸಹ ಉಳಿದ ದಿಕ್ಕಿನನ್ನು ಬಿಟ್ಟು ಪೂರ್ವ ಎಂಬುದಂತ ಹೇಳಿದಾಗ ಅದು ಕೇವಲ ಒಂದು ದಿಕ್ಕು ಅಂತ ಹೇಳಾಗತ್ತೆ. ಆದರೆ ಸಕಲ ದಿಕ್ಕುಗಳಲ್ಲೂ ಸದಾ ಕಾಲದಲ್ಲೂ ಪ್ರಣವ ಮಂತ್ರ ಇರುವುದರಿಂದ ಪೂರ್ವವಕ್ತೇಣ ಅಂದರೆ ಪುರಾಣದಿಂದ ಅಂದರೆ ಹೆಸರು ಸಕಲ ವಾಗ್ಮಯದಿಂದ ಅಂತಲೂ ನಾವು ಅರ್ಥ ಮಾಡಿಕೊಳ್ಳಬಹುದು. ಪೂರ್ವವಕ್ತ್ರೇಣ ಪ್ರಣವ ಭೂರಾಜ್ಯಸ್ಯ ಮುಖತ್ರಯಂ, ಮೂರು ಮುಖದಿಂದ ಭೂಹು ಭೂಹ ಸುವಹ ಎಂಬತಕ್ಕಂಥ ಪ್ರಣವ ಮಂತ್ರದ ವ್ಯಾಹೃತಿಯನ್ನು ಉಚ್ಚರಿಸಿದರು. ಇಲ್ಲಿ ಉಚ್ಚರಿಸುವಾಗ ಪ್ರದಕ್ಷಿಣಮವರ್ತಂತಂ, ಈ ರೀತಿಯಲ್ಲಿ ಪ್ರದಕ್ಷಿಣೆಯನ್ನು ಭಗವಂತನಿಗೆ ಮಾಡಿದರು ಅಂತ ಹೇಳ್ತಾರೆ ಶಬ್ದದಿಂದ. ವೇದಶ್ಚೈವ ಆಶ್ರಮ ತಥಾ, ಈ ರೀತಿಯಲ್ಲಿ ಹೇಳಿದ್ರಿಂದ ಈ ಬ್ರಹ್ಮದೇವರು ಸಕಲ ಸಾಧಕ ಜೀವರಿಗೆ ಒಂದು ಮೇಲ್ಪಂಕ್ತಿಯನ್ನು ಹಾಡಿಕೊಟ್ಟಿದ್ದಾರೆ. ನಾವು ಯಾವುದೇ ಕಾರ್ಯವನ್ನು ಮಾಡುವಾಗಲೂ ಇದೇ ಪ್ರದಕ್ಷಿಣಾಕಾರವಾಗಿ ಭಗವಂತನನ್ನು ಆರಾಧಿಸಬೇಕು. ಪ್ರದಕ್ಷಿಣ ಅಂದರೆ ಪ್ರಕರ್ಷೇಣ ದಕ್ಷಿಣದಲ್ಲಿ ನಾವು ಭಗವಂತನನ್ನು ನೋಡುತ್ತಿರಬೇಕು ಎಂಬುದನ್ನು ಅರ್ಥ. ನಮ್ಮ ಬಿಂಬರೂಪಿಯಾದ ಭಗವಂತ ನಮ್ಮ ಬಲಭಾಗದ ಹೃದಯದಲ್ಲಿ ಇರುವುದರಿಂದ ಸದಾ ಅವನ ಸ್ಮರಣೆ ಇರಬೇಕು. ಆ ಬಿಂಬರೂಪಿಯನ್ನು ಇಲ್ಲಿರತಕ್ಕಂಥ ಜೀವ ವಾಯುದೇವರ ಸಹಾಯದಿಂದ ಪ್ರದಕ್ಷಿಣಾಕಾರವಾಗಿ ಸುತ್ತುತ್ತಾನೆ, ಸುತ್ತಬೇಕು ಎಂಬುದನ್ನು ನಾವು ತಿಳಿಯಬೇಕು.
ಅದನ್ನೇ ನಾವು ಜಾಗೃತಾವಸ್ಥೆಯಲ್ಲಿ ಕಣ್ಣಿನಲ್ಲಿ, ನಿದ್ರಾವಸ್ಥೆಯಲ್ಲಿ ಕಂಠದಲ್ಲಿ, ಸುಷುಪ್ತಾವಸ್ಥೆಯಲ್ಲಿ ಹೃದಯದಲ್ಲಿ ಕುಳಿತುಕೊಳ್ಳಿರುತ್ತೆ ಜೀವ ಎಂಬಂತೆ ನಾವು ಹೇಳುವ ಬಳಕೆ ಉಂಟು. ಜೀವನಿಗೆ ಸ್ವತಃ ಚಾಲನ ಶಕ್ತಿ ಇದ್ದರೂ ಅದನ್ನು ಉಪಯೋಗಿಸುವಂತಿಲ್ಲ. ಶ್ರೀ ಭಾರತೀಪತಿ ವಾಯುದೇವರೇ ಆ ಜೀವನನ್ನು ಆಯಾ ಕಾಲಕ್ಕೆ ಜಾಗೃತಾವಸ್ಥೆಯಲ್ಲಿ ಕಣ್ಣಿನಲ್ಲಿ, ನಿದ್ರಾವಸ್ಥೆಯಲ್ಲಿ ಕಂಠದಲ್ಲಿ ಮತ್ತು ಸುಷುಪ್ತಾವಸ್ಥೆಯಲ್ಲಿ ಹೃದಯದಲ್ಲಿ ತಂದು ಕೂಡಿಸುತ್ತಾನೆ. ಈ ತಂದು ಕೂಡಿಸುವುದು ಸಹ ಯಾವ ರೂಪದಲ್ಲಿರುತ್ತೆ ಅಂದರೆ ಪ್ರದಕ್ಷಿಣಾಕಾರವಾಗಿರುತ್ತೆ. ಯಾರಿಗೆ ಪ್ರದಕ್ಷಿಣಾಕಾರ ಅಂದರೆ ನಮ್ಮ ಬಿಂಬರೂಪಿ, ನಮ್ಮ ಹೃದಯದಲ್ಲಿ ಇರತಕ್ಕಂಥ ಪುರಂದರ ಅಂದರೆ ಪುರುಷೋತ್ತಮ, ನಮ್ಮ ಬಿಂಬರೂಪಿಗೆ ಪ್ರದಕ್ಷಿಣಾಕಾರವಾಗಿ ಮಾಡುತ್ತಿರುತ್ತದೆ ಎಂಬುದನ್ನು ತಿಳಿಯಬೇಕು. ಅದೇ ನಾವು ಮೂರು ಮುಖಗಳು ಅಂತ ಹೇಳಿದಾಗ ಪ್ರಣವ ಮಂತ್ರದ ವ್ಯಾಹೃತಿ ಎನಿಸುತ್ತದೆ ಎಂಬುದು ಬ್ರಹ್ಮಪುರಾಣದಲ್ಲಿ ತಿಳಿಸಲ್ಪಟ್ಟಿದೆ. ನಮ್ಮ ಮುಖದಲ್ಲಿ ಓಂಕಾರ ಸ್ವರ ಯಾವಾಗ ಉತ್ಪನ್ನವಾಗುತ್ತದೋ, ಸ್ಮರಿಸುತ್ತಿಕೊಳ್ಳುತ್ತವೆಯೋ, ಆಗ ಬ್ರಹ್ಮದೇವರು ಜಾಗೃತನಾಗಿ ನಮ್ಮನ್ನು ಈ ವ್ಯಾಪಾರದಲ್ಲಿ ಚಲಿಸುತ್ತಾನೆ ಎಂದು ಅರ್ಥ. ಅದು ಪ್ರದಕ್ಷಿಣಾಕಾರವಾಗಿರುತ್ತದೆ. ಮುಖ್ಯವಾದ ಪ್ರದಕ್ಷಿಣೆ ಎಂದರೆ ನಮ್ಮ ಬಿಂಬನನ್ನು ನಾವು ದಕ್ಷಿಣ ಮುಖವಾಗಿ ಪ್ರಕರ್ಷೇಣ ದಕ್ಷಿಣದಲ್ಲಿ ಇಟ್ಟುಕೊಂಡು ಅದರ ಸುತ್ತುವುದು ಎಂದರ್ಥ. ಇದಕ್ಕೆ ಪ್ರದಕ್ಷಿಣ ಅಂತ ಹೆಸರು. ಈ ಒಂದು ವಿಶೇಷವಾದ ವಾಕ್ಯವನ್ನು ಶ್ರೀಮದ್ ಆನಂದ ತೀರ್ಥರು ಭಾಗವತದ 3ನೇ ಅಧ್ಯಾಯ 13ನೇ ಸ್ಕಂದ 13ನೇ ಅಧ್ಯಾಯದಲ್ಲಿರುವ 44ನೇ ಶ್ಲೋಕಕ್ಕೆ ಅಳವಡಿಸಿಕೊಂಡು ಅರ್ಥವನ್ನು ಹೇಳಿದ್ದಾರೆ. ವೇದವ್ಯಾಸರ 44ನೇ ಶ್ಲೋಕ ಹೀಗಿದೆ: ಅನ್ವೀಕ್ಷಿಕಿ ತ್ರಯೀ ವಾರ್ತಾ ದಂಡನೀತಿ ತಥೈವ ಚ ಏವಂ ವ್ಯಾಹೃತತ್ರಯಶ್ಚನ್ ಪ್ರಣವೇನ ಆಸ್ಪದಂ ಗತಾಃ. ಇದರ್ಥ ವೇದಾನುಸಾರಿಯಾದ ತಂತ್ರವಿದ್ಯೆ, ಅದಕ್ಕೆ ಅನ್ವೀಕ್ಷಿಕಿ ಅಂತ ಹೆಸರು. ಮೂರು ವೇದಗಳು, ವ್ಯಾಪಾರ ಮೊದಲಾದ ವಿದ್ಯೆಗಳು, ವಾರ್ತಾ ಹಾಗೆ ರಾಜಧರ್ಮಗಳು, ದಂಡನೀತಿಗಳು ಹುಟ್ಟಿದವು. ಇದೇ ರೀತಿಯಲ್ಲಿ ಓಂಕಾರದಿಂದ ಭೂಹು ಭುವಃ ಸುವಃ ಎಂಬ ವ್ಯಾಹೃತಿಗಳು ಬ್ರಹ್ಮದೇವರ ಮುಖಗಳನ್ನೇ ಆಶ್ರಯಿಸಿ ಆಸ್ಪದಂ ಪ್ರತಿಪಾದಿಸಿಕೊಂಡು ಇರುತ್ತದೆ ಎಂದರ್ಥ. ನಮಗೆ ಕಾಣುವ ನಾಲ್ಕು ದಿಕ್ಕುಗಳು ಬ್ರಹ್ಮದೇವರ ಚತುರ್ಮುಖ ನಾಲ್ಕು ಮುಖವೇ ಆಗಿದೆ. ನಾಲ್ಕು ಮುಖದಿಂದ ಬಂದಂಥ ಪೂರ್ವ ದಿಕ್ಕಿಂದ ಬಂದಂಥ ಓಂಕಾರಕ್ಕೆ ಉಳಿದ ಮೂರು ಮುಖದಿಂದ ವ್ಯಾಹೃತ ರೂಪವಾಗಿ ಶಬ್ದವನ್ನು ನಾವು ಕೇಳುತ್ತೇವೆ. ಆ ಶಬ್ದವು ಪ್ರತಿಪಾದ್ಯನಾದವನು ಪ್ರಣವೋಪಾಸಕನಾದ ಬಿಂಬರೂಪಿಯಾದ ಪುರುಷೋತ್ತಮ, ಪುರಾಣ ಪುರುಷೋತ್ತಮ. ಇದನ್ನು ವಿಶೇಷವಾಗಿ ಅರ್ಥವನ್ನು ಹೇಳುವಾಗ ಶ್ರೀಮದಾನಂದ ತೀರ್ಥರು ಅನ್ವೀಕ್ಷಿಕಿ ತಂತ್ರವಿದ್ಯಾ ಸಾಚ ವೇದಾನುಸಾರಿಣಿ ವಿಷ್ಣು ಪ್ರೋಕ್ತ ಎಂದು ಸುವರ್ಣಾಕ್ಷರದಲ್ಲಿ ಬರೆದಿದ್ದಾರೆ. ಅನ್ವೀಕ್ಷಿಕಿ ತಂತ್ರವಿದ್ಯಾ ಎಂದರೆ ಬ್ರಹ್ಮತರ್ಕ, ಬ್ರಹ್ಮಮೀಮಾಂಸ ಮುಂತಾದವುಗಳು ಅದು ವೇದಾನುಸಾರಿಯಾಗಿದೆ. ಯಾಕಪ್ಪ ಅಂದರೆ ವಿಷ್ಣು ಪ್ರೋಕ್ತ, ಸಾಕ್ಷಾತ್ ವಿಷ್ಣುನೇ ಇದನ್ನು ಉಪದೇಶಿಸಿದ್ದಾನೆ ಎಂದರ್ಥ. ಅನ್ವೀಕ್ಷಿಕಿ ತಂತ್ರವಿದ್ಯಾ ಸಾಚ ವೇದಾನುಸಾರಿಣಿ ವಿಷ್ಣು ಪ್ರೋಕ್ತ, ವಿಷ್ಣು ಪ್ರೋಕ್ತನಾದ ವಿಷ್ಣುವಿನಿಂದ ಹೇಳಲ್ಪಟ್ಟ, ವೇದವ್ಯಾಸನಿಂದ ಹೇಳಲ್ಪಟ್ಟ, ಕೃಷ್ಣ ರೂಪದಿಂದ ಹೇಳಲ್ಪಟ್ಟ, ವೇದವ್ಯಾಸದಿಂದ ಹೇಳಲ್ಪಟ್ಟ ಬ್ರಹ್ಮಸೂತ್ರವಾಗಲಿ, ಕೃಷ್ಣ ರೂಪದಿಂದ ಹೇಳಲ್ಪಟ್ಟ ಭಗವದ್ಗೀತೆಯಾಗಲಿ, ಇದು ಯಾವುದು ವಿಷ್ಣು ಪ್ರೋಕ್ತ, ಇದು ವೇದಾನುಸಾರಿಣಿಯಾಗಿದೆ ಎಂದ ತಾತ್ಪರ್ಯ. ಶಿವಾದ್ಯುಕ್ತ ಜ್ಞೇಯ ವೇದ ಬಹಿಷ್ಕೃತ, ಯಾವ ಶಿವಾದಿಗಳಿಂದ ನಡೆದಿದ್ದು ವೇದದಿಂದ ಬಹಿಷ್ಕೃತವಾಗಿದೆ ಎಂದರ್ಥ. ಅಂದರೆ ಇದರ ಅರ್ಥವೇನು ಅಂದರೆ, ಶಿವ ಅಂದರೆ ಮನಸ್ಸಿಗೆ ಅಭಿಮಾನಿ ದೇವತ. ನಮ್ಮ ಮನಸ್ಸಿಗೆ ಬಂದಿದ್ದನ್ನು ಹೇಳಿದರೆ ಅದು ವೇದಕ್ಕೆ ಬಹಿಷ್ಕೃತವಾಗಿರುತ್ತದೆ. ವೇದದ ಅನುಕೂಲವಾಗಿದ್ದರೆ ಮಾತ್ರ ಶಾಸ್ತ್ರ, ವೇದಕ್ಕೆ ತದ್ವಿರುದ್ಧವಾಗಿದ್ದರೆ ಅದು ಶಾಸ್ತ್ರವೆನಿಸುವುದಿಲ್ಲ ಎಂಬ ಸೂಕ್ಷ್ಮ ಪ್ರಜ್ಞೆಯನ್ನು ತಿಳಿಯಬೇಕು. ದಂಡನೀತಿ ರಾಜಧರ್ಮ ತ್ರಯೇ ವೇದ ಪ್ರಕೀರ್ತಿತ. ವೇದದಲ್ಲಿ ಮೂರು ರೀತಿಯಾದದ್ದು ಶಿವಾದಿಗಳು ಹೇಳಿದ್ದು ವೇದ ವಿರೋಧಿಯಾಗಿದೆ. ದಂಡನೀತಿ ಅಂದರೆ ರಾಜಧರ್ಮ, ತ್ರಯಿನ ಮೂರು ವೇದಗಳು, ವಾರ್ತಾ ಅಂದರೆ ವಾಣಿಜ್ಯದ ವ್ಯಾಪಾರ, ಇವುಗಳನ್ನು ಜೀವಿಸುವುದೇ ಬ್ರಹ್ಮದೇವರು ಉಪದೇಶಿಸುವ ಅನ್ವೀಕ್ಷಿಕಿ ಮುಂತಾದವುಗಳೆನಿಸಿದೆ. ವಾಣಿಜ್ಯಾದಿಗಳಲ್ಲಿ ಆ ವಾಣಿಜ್ಯಾದಿ ಅಂತ ಶಬ್ದಗಳಿಂದ ನಾಲ್ಕು ವರ್ಣವರೆಗೆ ವಿಹಿತವಾದ ವ್ಯಾಪಾರವನ್ನು ಗ್ರಹಿಸಬೇಕು. ಪ್ರಣವದೊಂದಿಗೆ ವ್ಯಾಹೃತಿಗಳು ಬ್ರಹ್ಮನ ಮುಖಗಳು ಆಶಯ ಪಡೆದವು, ಅಂದರೆ ಮುಖಗಳಿಂದ ವ್ಯಕ್ತವಾದವು ಎಂದರ್ಥ. ವ್ಯಾಹೃತಿಗಳಿಂದ ಮೊದಲಿಗೆ ಪ್ರಣವು ಪೂರ್ವಮುಖದಿಂದ ವ್ಯಕ್ತವಾಯಿತೆಂದು ತಿಳಿಯಬೇಕು. ಬ್ರಹ್ಮಪುರಾಣದಲ್ಲಿ ವಿಶೇಷವಾಗಿ ತಿಳಿಸಲ್ಪಟ್ಟಿದೆ. ತದ ಅನ್ವೀಕ್ಷಿಕೆ ನಾಮ ಬ್ರಹ್ಮಣ ನಿರ್ಮಿತಂ ಪುರಾ ಇತಿ ಚ ಪ್ರಣವಃ ಪೂರ್ವವಕ್ತ್ರಾತ್ ಪ್ರಣವಃ ಪೂರ್ವವಕ್ತ್ರೇಣ ಭೂರಾದಶ್ಚ ಮುಖತ್ರಯಂ ಪ್ರದಕ್ಷಿಣಮಾವರ್ತಂತ ವೇದವಾಶ್ರಯಾಂ ಆಶ್ರಮ ತಥಾ ಬ್ರಾಹ್ಮೀ.
ಪ್ರಣವು ಪೂರ್ವಾಭಿಮುಖದಿಂದಲೂ ಭೂಹು ಭೂರ್ಭುವಃ ಸುವಃ ಎಂಬ ಮೂರು ವ್ಯಾಹೃತಿಗಳು ಉಳಿದ ಮೂರು ಮುಖದಿಂದ ಪ್ರದಕ್ಷಿಣಾಕಾರವಾಗಿ ವ್ಯಕ್ತವಾದವು. ಹಾಗೆ ವೇದಗಳು ಆಶ್ರಮಗಳು ವ್ಯಕ್ತವಾದವು ಎಂದರ್ಥ. ಇದು ಪುರಾಣ ಪುರುಷೋತ್ತಮ ಎಂಬುದನ್ನು ವ್ಯಕ್ತವಾದವು ಎಂದರೆ ನಮ್ಮಲ್ಲಿ ನಾವು ಪ್ರತಿ ದಿನದ ಪ್ರತಿ ಕ್ಷಣದ ಆರಾಧನೆಯಲ್ಲಿ ಈ ರೀತಿಯಲ್ಲಿ ತೊಡಗಿಸಿಕೊಳ್ಳಬೇಕು. ಓಂಕಾರ ಎಂಬತಕ್ಕಂಥದ್ದು ಪ್ರಣವ ಮಂತ್ರ. ಓಂಕಾರದಲ್ಲಿರ್ತಕ್ಕಂಥದ್ದು ಮೂರು ವ್ಯಾಹೃತಿಗಳು, ಭೂಹು ಭೂರ್ಭುವಃ ಸುವಃ ಎಂಬತಕ್ಕಂಥದ್ದು. ಇದು ಬ್ರಹ್ಮದೇವರ ನಾಲ್ಕು ಮುಖಗಳು, ನಾಲ್ಕು ದಿಕ್ಕುಗಳು. ನಾವು ಎಲ್ಲೇ ನೋಡಿದರೂ ನಾಲ್ಕು ದಿಕ್ಕು ಮೊಟ್ಟ ಮೊದಲಿಗೆ ಕಾಣಿಸುವುದು. ಆದರೆ ಪೂರ್ವ ದಿಕ್ಕಿನಲ್ಲಿ ಓಂಕಾರ ಪ್ರತಿಪಾದ್ಯ ಭಗವಂತನನ್ನು ಆರಾಧಿಸಬೇಕು. ವ್ಯಾಹೃತ ರೂಪದಿಂದ ಉಳಿದ ಮೂರು ದಿಕ್ಕುಗಳಲ್ಲಿ ಕಾಣಬೇಕು. ಹೀಗೆ ನಾವು ಪೂರ್ವ ದಿಕ್ಕಿನಿಂದ ಭೂಹು ಭುವಃ ಸುವಃ ಎಂಬತಕ್ಕಂಥದ್ದು ನಾವು ಆರಿಸಿಕೊಂಡು ಹೋದಾಗ ಪ್ರದಕ್ಷಿಣಾಕಾರವಾಗಿ ಹೊರಡುತ್ತದೆ. ಆದ್ದರಿಂದ ನಾವು ಯಾವುದೇ ಕೆಲಸವನ್ನು ಮಾಡುವಾಗಲೂ, ಯಾವುದೇ ದೇವತಾ ಮಂದಿರದಲ್ಲಿ ನಾವು ವೀಕ್ಷಿಸಿದಾಗಲೂ ಸಹ ನಾವು ಓಂಕಾರವನ್ನು ಉಚ್ಚರಿಸಿಕೊಂಡೇ ವ್ಯಾಹೃತಿ ಅನುಸಾರವಾಗಿ ನಡೆಯಬೇಕು. ಅಂದರೆ ಅದೇ ಪ್ರದಕ್ಷಿಣಾಕಾರ ಎಂಬುದರ್ಥ. ಇದು ದೇವಸ್ಥಾನಗಳಲ್ಲಿ ಮಾಡುವ ಬಹಿರ್ವಿಧಿಯಾದರೆ ಸಕಲ ಕಾರ್ಯಗಳಲ್ಲೂ ಪ್ರದಕ್ಷಿಣಾಕಾರವಾಗಿರಬೇಕು. ಮತ್ತು ಮುಖ್ಯವಾಗಿ ನಮ್ಮ ಬಿಂಬರೂಪಿಯಾದ ಭಗವಂತ ಅವನನ್ನು ಸಹ ನಾವು ಚಿಂತಿಸುವಾಗಲೂ ಸಹ ಪ್ರದಕ್ಷಿಣಾಕಾರವಾಗಿ ಚಿಂತಿಸಬೇಕು. ಅಂದರೆ ಪ್ರಣವದಿಂದ ಮೊದಲು ಚಿಂತಿಸಿ ವ್ಯಾವೃತಿಯಿಂದ ಚಿಂತಿಸಿದಾಗ ನಾವು ಬಿಂಬರೂಪನಿಗೆ ಪ್ರದಕ್ಷಿಣೆ ಮಾಡಿದಂತೆ ಆಗುವುದು ಎಂದರ್ಥ. ಇಂತಹ ವಿಶೇಷವಾದ ಕಲ್ಪನೆ ಸಾಧ್ಯವಾದದ್ದು ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಅಂತ ಹೇಳಿದ್ರಿಂದ ಸಾಧ್ಯವಾಗಿದೆ. ನಾವು ಮುಖ್ಯವಾಗಿ ಸಕಲ ಶಬ್ದಗಳನ್ನು ಒಟ್ಟಿಗೆ ಹೇಳಕ್ಕೆ ಸಾಧ್ಯವೇನು? ಸಾಧ್ಯವಿದೆ. ಅದು ಓಂಕಾರ ಪ್ರಣವ ಮಂತ್ರ. ಆದ್ದರಿಂದ 4 ಲಕ್ಷ ಶ್ಲೋಕಗಳು, ಪುರಾಣಗಳು, ಅನಂತ ವೇದಗಳು, ಇದೆಲ್ಲವೂ ಸಾರಭೂತವಾದದ್ದು ಯಾವುದು? ಪ್ರಣವ ಮಂತ್ರವೇ. ಯಾಕಂದರೆ ಪ್ರಣವ ಮಂತ್ರದಲ್ಲಿ ಮೊಟ್ಟ ಮೊದಲಿನ ಶಬ್ದ ಮಂತ್ರ ಓಂಕಾರವೆನಿಸಿದೆ. ಅದನ್ನು ವ್ಯಾಹೃತಿ ಸಹಿತವಾಗಿ ನಾವು ಬಿಡಿಸಿದಾಗ ಮೂರು ದಿಕ್ಕುಗಳು ಕಾಣುತ್ತದೆ. ಅದೇ ದಕ್ಷಿಣ, ಪಶ್ಚಿಮ ಮತ್ತು ಉತ್ತರ. ನಾವು ಈ ರೀತಿಯಾಗಿ ಬಳಸಿಕೊಂಡಾಗ ಅದು ಪ್ರದಕ್ಷಿಣಾಕಾರವಾಗುತ್ತದೆ. ಪೂರ್ವ ದಿಕ್ಕಿಲಿರ್ತಕ್ಕಂಥ ಇಂದ್ರ ಮತ್ತು ಯಾವ ವಾಮನ ರೂಪಿ ಭಗವಂತನನ್ನು, ದಕ್ಷಿಣದಲ್ಲಿ ಯಮದೇವರು ಮತ್ತು ರಾಮಚಂದ್ರ ದೇವರನ್ನು, ಪಶ್ಚಿಮದಲ್ಲಿ ವರುಣದೇವರು ಮತ್ತು ಹಯಗ್ರೀವ ದೇವರನ್ನು ಮತ್ತು ಉತ್ತರದಲ್ಲಿ ಕುಮಾರ ಮತ್ತು ಯಾವ ಕುಮಾರರೂಪಿ ಭಗವಂತ ವಿಶೇಷಾಕಾರವಾಗಿ ನರಸಿಂಹದೇವರನ್ನು ನಾವು ಆಶ್ರಯಿಸಿ ನಮಸ್ಕರಿಸಿದಾಗ ಅಭಿಮಾನಿ ದೇವತೆಗಳು ಮತ್ತು ವ್ಯಕ್ತವಾದ ಭಗವದ್ ರೂಪಗಳು, ಭಗವಂತನ ರೂಪ ಎಲ್ಲ ಕಡೆ ಇದ್ದೇ ಇದೆ. ಆದರೂ ವಿಶೇಷಾಕಾರವಾಗಿ ರಾಮಾವತಾರ, ಕೃಷ್ಣಾವತಾರ, ನರಸಿಂಹಾವತಾರಗಳು ಯಾಕಾಯಿತು ಅಂದರೆ ಈ ಪ್ರತಿಯೊಂದು ದಿಕ್ಕಿನಲ್ಲಿ ಆಶ್ರಯವಾಗಿರ್ತಕ್ಕಂಥ ವ್ಯಾಹೃತಿಯಿಂದ ಉದ್ಭೂತವಾದ ರೂಪಗಳು ಇದನ್ನು ತಿಳಿಯಬೇಕು. ಇದೇ ಮಹಾಮಹಿಮಗಳಲ್ಲಿ ನಾವು ಭಗವಂತನನ್ನು ಚಿಂತಿಸುವ ಬಗೆಯಾಗಿದೆ ಎಂಬುದನ್ನು ಅನೇಕ ವೈಷ್ಣವರನ್ನು ನಾವು ಕಾಣುತ್ತೇವೆ. ಈಗಲೂ ಸಹ ಅನೇಕ ವೈಷ್ಣವ ಬೃಂದಾವನಗಳಲ್ಲಿ ಸಹ ಇದೇ ರೂಪವನ್ನು ಚಿಂತಿಸಲಾಗಿದೆ. ಇದನ್ನೇ ನಾವು ವಾಯುದೇವರ ಅಧಿಷ್ಠಾನದಲ್ಲಿ ನೋಡಿದಾಗ ವಾಯುದೇವರು ಪ್ರಥಮ ಇಟ್ಟುಕೊಂಡು ಹನುಮ ಭೀಮ ಮಧ್ವರನ್ನು ಸಹ ಆರಾಧಿಸುವ ಪದ್ಧತಿಯಾಗಿದೆ. ಆದ್ದರಿಂದ ನಾವು ಪ್ರದಕ್ಷಿಣಾಕಾರವಾಗಿ ನೋಡುವಾಗ ತತ್ವಾಭಿಮಾನಿ ದೇವತೆಗಳು ಇಂದ್ರ, ಯಮ, ಪಶ್ಚಿಮದಲ್ಲಿ ವರುಣದೇವರು ಮತ್ತು ಉತ್ತರದಲ್ಲಿ ಕುಬೇರ ಇವನನ್ನು ನೋಡುವುದಲ್ಲದೆ ಇವನಲ್ಲಿ ಅಂತರ್ಯಾಮಿಯಾಗಿರ್ತಕ್ಕಂಥ ವಾಯುದೇವ ರೂಪ ಅಂದರೆ ಮುಖ್ಯ ವಾಯು ಹನುಮ ಭೀಮ ಮಧ್ವರನ್ನು ಆಶ್ರಯಿಸಿ ವಾಯುದೇವರಿಗೆ ಮುಖ್ಯವಾಗಿ ಭಗವತ್ ರೂಪವಾದ ಮೂಲ ನಾರಾಯಣನನ್ನೇ ನಾವು ಚಿಂತಿಸಬೇಕು. ಮತ್ತು ಹನುಮನಲ್ಲಿ ರಾಮನನ್ನು, ಅದು ದಕ್ಷಿಣ ದಿಕ್ಕು ಎಂಬುದು ಪ್ರಖ್ಯಾತವಾಗಿದೆ. ಭೀಮನಲ್ಲಿ ಕೃಷ್ಣನನ್ನು ಪಶ್ಚಿಮ ದಿಕ್ಕಿನಲ್ಲಿ ಆರಾಧಿಸಬೇಕು. ಉತ್ತರದಲ್ಲಿ ವೇದವ್ಯಾಸ ದೇವರನ್ನು, ಅದೇ ನರಸಿಂಹರೂಪಿ ದೇವರನ್ನು ನಾವು ಚಿಂತಿಸಬಹುದಾಗಿದೆ. ಇದೇ ಪ್ರದಕ್ಷಿಣಾಕಾರ ಎಂಬುದು. ನಾವು ವಾಯುದೇವರನ್ನು ಬಿಟ್ಟು ಕೇವಲ ತತ್ವಾಭಿಮಾನಿ ದೇವತೆಗಳನ್ನು ತಿಳಿದರೆ ಅದು ದಿಕ್ ನಮಸ್ಕಾರದಲ್ಲಿ ಪೂರ್ಣ ಎನಿಸುವುದೇ ಇಲ್ಲ. ನಾವು ಸಂಧ್ಯಾ ವಂದನೆಯಲ್ಲೂ ಸಹ ಪೂರ್ವ ದಿಕ್ಕಿನಲ್ಲಿ ವಾಸ ಮಾಡಿರ್ತಕ್ಕಂಥ ಸಮಸ್ತ ದೇವತೆಗಳಿಗೆ ನಮೋ ನಮಸ್ತ ಅಂತ ಹೇಳಿದಾಗ ಅಭಿಮಾನಿ ದೇವತೆಗಳನ್ನು ಮತ್ತು ಮುಖ್ಯ ಪ್ರಾಣನ ರೂಪವನ್ನು ಮತ್ತು ಭಗವಂತನ ರೂಪವನ್ನು ಚಿಂತಿಸಲೇಬೇಕು. ಅದನ್ನು ತಿಳಿಸುವ ಮಾರ್ಗ ಇದಾಗಿದೆ. ಪ್ರಣವ ಪೂರ್ವವಕ್ತ್ರಾತ್ ಪ್ರಣವ ಪೂರ್ವವಕ್ತ್ರೇಣ ಪೂರಾದಶ ಮುಖತ್ರಯಂ ಪ್ರದಕ್ಷಿಣಮಾವರ್ತಂತ ವೇದವ ಆಶ್ರಮತ್ತತಃ. ಇದು ಎಲ್ಲ ಆಶ್ರಮದ ಜೀವರು ಸಹ ಈ ಅನುಸಂಧಾನದಲ್ಲೇ ನಾವು ಬಿಂಬೋಪಾಸನೆ ಮಾಡಬೇಕು ಎಂಬುದನ್ನು ಭಾಗವತದಲ್ಲಿ ವೇದ ತಿಳಿಸಿದ್ದಾರೆ, ಅದನ್ನು ಬ್ರಹ್ಮಪುರಾಣದ ಸಹಾಯದಿಂದ ಶ್ರೀಮದಾನ ತೀರ್ಥರು ತಿಳಿಸಿಕೊಟ್ಟಿದ್ದಾರೆ. ಪುರಂದರದಾಸರು ಇವೆರಡನ್ನೂ ಸೇರಿಸಿ ಪುರಾಣ ಪುರುಷೋತ್ತಮ ಎಂದು ಹೇಳಿದ್ದಾರೆ. ಆದ್ದರಿಂದ ಪುರಾಣ ಪುರುಷೋತ್ತಮ ಅರ್ಥ ಅಗಾಧವಾಗಿ ಬೆಳೆಯುತ್ತಾ ಹೋಗಿದೆ. ಪುರಾಣ ಪುರುಷೋತ್ತಮ ಎಂದು ಹೇಳಿದಾಗ ನಮ್ಮ ಬಿಂಬರೋಪಾಸನೆ ಪ್ರಣವ ಮಂತ್ರದಿಂದ ಮತ್ತು ವ್ಯಾಹೃತ ರೂಪದಿಂದ ಪ್ರದಕ್ಷಿಣಾಕಾರವಾಗಿ ಭಗವಂತನನ್ನು ನಾವು ಆರಾಧಿಸುತ್ತೇ ಇದ್ದೇವೆ, ಚಿಂತಿಸುತ್ತಿದ್ದೇವೆ, ನಮಸ್ಕರಿಸುತ್ತಿದ್ದೇವೆ ಎಂಬ ಅಭಿಪ್ರಾಯವನ್ನು ಪುರಾಣ ಪುರುಷೋತ್ತಮ ತಿಳಿಯಬಹುದಾಗಿದೆ. ಇಂತಹ ಉತ್ತಮ ಅರ್ಥವನ್ನು ಒದಗಿಸುವ ಶ್ರೀ ಪುರಂದರದಾಸರು ಅವರ ವಿಶೇಷ ಜ್ಞಾನಕ್ಕೋಸ್ಕರವಾಗಿ, ಅವರ ಅನುಗ್ರಹಕ್ಕೋಸ್ಕರವಾಗಿ ಅವರು ನಮಸ್ಕರಿಸಿ, ಅವರ ಅಂತರ್ಯಾಮಿದ ಪುರಂದರ ವಿಠಲನನ್ನು ವಿಶೇಷವಾಗಿ ನಮಸ್ಕರಿಸಿ, ಇಂಥ ವಿಶೇಷವಾದ ಜ್ಞಾನ ಬರಲು ಸಾಧ್ಯವಾದದ್ದು ನಮ್ಮ ತಂದೆ ತಾಯಿಗಳು ಈ ಶರೀರವನ್ನು ಕೊಟ್ಟಿದ್ದರಿಂದ, ತಂದೆ ತಾಯಿಗಳಿಗೆ ಅನುಕೂಲವಾಗಿ ಮಾಡಿಕೊಟ್ಟಂಥ ಸಕಲ ಗುರು ಹಿರಿಯರಲ್ಲಿ ಮತ್ತು ಇವರಲ್ಲಿ ನಿಂತ ಅನಂತ ಅನಂತ ತತ್ವಾಭಿಮಾನಿ ದೇವತೆಗಳು, ಇವರ ಸಹಾಯದಿಂದಲೇ ಈ ಕಾರ್ಯ ನಡೆದಿದೆ. ಇವರಲ್ಲಿಯೂ ಸಹ ಮುಖ್ಯ ಆಶಯನಾಗಿ, ಅಕಳಾಶ್ಮನಾಗಿ, ರುಜುವಾಗಿ ಭಾರತೀಪತಿ ವಾಯುದೇವರೇ ಇವರಲ್ಲಿ ನಿಂತು ಈ ಕೆಲಸವನ್ನು ಮಾಡಿಸಿದ್ದಾರೆ. ವಾಯುದೇವರು ಮಾಡಿಸಿದ್ದು ಎಂದರೆ ಅದು ಭಗವಂತನಿಗೆ ಅತ್ಯಂತ ಪ್ರಿಯವಾಗುತ್ತದೆ, ಅದು ವೇದ ಮಂತ್ರವಾಗುತ್ತದೆ, ಅದು ಗ್ರಾಹ್ಯವಾಗುತ್ತದೆ, ಅದು ಪ್ರದಕ್ಷಿಣ ರೂಪವಾಗುತ್ತದೆ, ವೇದೋಕ್ತವಾಗುತ್ತದೆ, ವಿಷ್ಣು ಪ್ರೋಕ್ತವಾಗುತ್ತದೆ. ನಮ್ಮ ಮನಸ್ಸಿನಲ್ಲೇ ಬಂದಿದ್ದೆ ಮಾಡಿದರೆ ಶಿವಾಜುಕ್ತ ಜ್ಞೇಯ ವೇದ ಬಹಿಷ್ಕೃತ. ಶಿವ ಅಂದರೆ ಕೇವಲ ಅಹಂಕಾರ ಅಭಿಮಾನಿ, ಮನಸ್ಸಿಗೆ ತೋಚಿದ್ದನ್ನು ಮಾಡಿದರೆ ಅದು ವೇದ ಬಹಿಷ್ಕೃತ ಎನಿಸಿಕೊಳ್ಳುತ್ತದೆ. ಯಾವುದೇ ವಿದ್ಯೆ ವೇದಕ್ಕೆ ಸಹಕೃತವಾಗಿದ್ದೇ ವಿಷ್ಣು ಪ್ರೋಕ್ತ, ಸಹಕೃತವಾಗದಿದ್ದಲ್ಲಿ ಮನಸ್ಸಿಗೆ ಬಂದಿದ್ದು ಹೇಳಿದರೆ ಅದು ಶಿವಾದ್ಯುಕ್ತ ಅಂತ ನಾವು ತಿಳಿಯಬೇಕು ಎಂಬ ಸೂಕ್ಷ್ಮ ಮತಿಯನ್ನು ಸಹ ಇಲ್ಲಿ ತಿಳಿಸಿದ್ದಾರೆ. ಆದ್ದರಿಂದ ನಾವು ಇದರಲ್ಲಿ ಕಾಣಬೇಕಾಗಿದ್ದೇನು? ಭಗವಂತನನ್ನು ವಿಶೇಷ ಆಕಾರವಾಗಿ ತಿಳಿಯುವುದು ಪ್ರಣವೋಪಾಸನದಿಂದ ಮತ್ತು ಪ್ರದಕ್ಷಿಣಾಕಾರವಾಗಿ ತಿಳಿಯತಕ್ಕಂತಹದ್ದೇ ನಾವು ದೈಹಿಕ, ವಾಚನಿಕ ಮತ್ತು ಮಾನಸಿಕ ಮೂರು ರೀತಿಯಲ್ಲಿ ತಿಳಿಯತಕ್ಕಂಥ ವಿಶೇಷ ವಿದ್ಯೆಯಾಗಿದೆ. ಇಂತಹ ವಿಶೇಷ ಜ್ಞಾನವನ್ನು ಒದಗಿಸಿದ ಈ ಸಕಲರಿಗೂ ಇವರಲ್ಲಿ ನಿಂತು ಮಾಡಿಸಿದ ಭಗವಂತ, ಸ್ವತಂತ್ರನಾದ ಭಗವಂತ ಲಕ್ಷ್ಮೀನಾರಾಯಣ, ಅವನೇ ನಮ್ಮ ಬಿಂಬರೂಪಿ ಪುರುಷೋತ್ತಮ. ಇವನಿಗೆ ನಾವು ಭೂಯಿಷ್ಠ ಅಂತ ನಮ್ಮ ಉಕ್ತಿ ವಿಧೇಯಮ, ಭೂಯಿಷ್ಠ ಅಂತ ನಮ್ಮ ಉಕ್ತಿ ವಿಧೇಯಮ, ಭೂಯಿಷ್ಠ ಅಂತ ನಮ್ಮ ಉಕ್ತಿ ವಿಧೇಯಮ ಎಂದೇಳಿ ವಿನಮ್ರವಾಗಿ ನಮಿಸೋಣ. ಪ್ರದಕ್ಷಿಣಾಕಾರವಾಗಿ ನಾಲ್ಕು ಭೂಯಿಷ್ಠಗಳನ್ನು ನಾವು ಉಚ್ಚರಿಸುವುದರಿಂದ ಪ್ರತಿ ಕ್ಷಣವೂ ನಾವು ನಮ್ಮ ತಂದೆ ತಾಯಿಗಳು, ಗುರು ಹಿರಿಯರು, ತತ್ವಾಭಿಮಾನಿ ದೇವತೆಗಳು ಮತ್ತು ಮುಖ್ಯ ವಾಯುದೇವರು. ವಾಯುದೇವರಲ್ಲೇ ನಾಲ್ಕು ರೂಪಗಳು ಮತ್ತು ಭಗವಂತನ ನಾಲ್ಕು ರೂಪಗಳನ್ನು ನಾವು ಚಿಂತಿಸಿದಾಗ ಪ್ರದಕ್ಷಿಣಾಕಾರವಾಗುತ್ತದೆ. ಇದೇ ಶ್ರೇಷ್ಠವಾದ ಬಿಂಬೋಪಾಸನೆ ಎನಿಸುತ್ತದೆ. ಭಾರತೀಯ ಮುಖ್ಯ ಪ್ರಾಣ ಅಂತೇಳಿ ಶ್ರೀಕೃಷ್ಣ ಅರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.